ಪ್ರಕೃತಿ ಪರೀಕ್ಷಾ ಅಭಿಯಾನ ಕಾರ್ಯಕ್ರಮ ಯಶಸ್ವಿ. ಹೌದು, ವಿದ್ಯಾರ್ಥಿಗಳು ಉತ್ತಮ ಅಭ್ಯಾಸ ಮಾಡುವ ಮೂಲಕ ಪರೀಕ್ಷೆಯಲ್ಲಿ ಉತ್ತಮ ಅಂಕವನ್ನ ಗಳಿಸುವ ಮೂಲಕ ಒಳ್ಳೆಯ ವೈದ್ಯನಾಗಿ ಕಾರ್ಯನಿರ್ವಹಿಸಬೇಕೆಂದು ಡಾಕ್ಟರ್ ರವಿಕುಮಾರ್ ದಾನಿ ಅವರು ಹೇಳಿದರು. ಅವರು ಇಲ್ಲಿನ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಆಡಿಟೋರಿಯಂ ಹಾಲ್ನಲ್ಲಿ ಆಯುಷ್ ಇಲಾಖೆ ಹಾಗೂ ಭಗವಾನ್ ಮಹಾವೀರ್ ಜೈನ್ ಆಯುರ್ವೇದಿಕ್ ಮೆಡಿಕಲ್ ಕಾಲೇಜ್ ಕುಷ್ಟಗಿ ಇವರ ಸಹಯೋಗದಲ್ಲಿ ನಡೆದ ಪ್ರಕೃತಿ ಪರೀಕ್ಷಾ ಅಭಿಯಾನ ಕಾರ್ಯಕ್ರಮವನ್ನ ಕುರಿತು ಮಾತನಾಡಿದರು. ನಮ್ಮ ಹಿರಿಯರ ಕಾಲದಲ್ಲಿ ಆಯುರ್ವೇದಕ್ಕೆ ಅತ್ಯಂತ ಮಹತ್ವವಾದ ಬೆಲೆ ಇತ್ತು. ಈಗಲೂ ಕೂಡ ಆಯುರ್ವೇದ ಚಿಕಿತ್ಸೆಗೆ ಬೆಲೆ ಇದ್ದು, ನಮ್ಮ ಪ್ರಕೃತಿಯಲ್ಲಿ ಸಾಕಷ್ಟು ಆಯುರ್ವೇದದ ಗಿಡಮೂಲಿಕೆಗಳಿದ್ದು, ಅವೆಲ್ಲವೂ ಮನುಷ್ಯನ ಯಾವುದೇ ರೋಗಗಳು ಬಂದರೆ ಗುಣಪಡಿಸುವಂತಹ ಶಕ್ತಿಗಳು ಪ್ರಕೃತಿಯ ಸಸ್ಯಗಳಲ್ಲಿದೆ. ಪ್ರಕೃತಿಯ ಆಯುರ್ವೇದ ಸಸ್ಯಗಳ ಗಿಡಮೂಲಿಕೆಗಳ ಬಗ್ಗೆ ತಿಳಿದುಕೊಳ್ಳುವಂತಹ ಯುವ ಪೀಳಿಗೆಯ ವಿದ್ಯಾರ್ಥಿಗಳಲ್ಲಿ ಬರಬೇಕಾಗಿದ್ದು, ವೈದ್ಯರು ತಿಳಿಸಿಕೊಡುವಂತಹ ಎಲ್ಲ ಪ್ರತಿಯೊಂದು ಪಾಠದಲ್ಲಿನ ಅಭ್ಯಾಸವನ್ನ ಮಾಡಿಕೊಂಡು ನಮ್ಮಲ್ಲಿನ ಪ್ರತಿಭೆಯನ್ನು ಹೊರತೋರಿಸಲು ಪರೀಕ್ಷೆಗಳಿಗೆ ಮುಂದಾಗಬೇಕು ಮತ್ತು ಉತ್ತಮ ಶಿಕ್ಷಣವನ್ನ ಪಡೆಯುವ ಮೂಲಕ ಅಂಕವನ್ನ ತೆಗೆದುಕೊಂಡು ಸಮಾಜದಲ್ಲಿ ಒಳ್ಳೆಯ ಪ್ರಜೆ ಹಾಗೂ ವೈದ್ಯನಾಗಿ ಬಾಳ್ಬೇಕಂತ ತಿಳಿಸಿದ್ರು. ಮೆಡಿಕಲ್ ಕಾಲೇಜ್ನ 70ಕ್ಕೂ ಹೆಚ್ಚು ವೈದ್ಯ ವಿದ್ಯಾರ್ಥಿಗಳು ಈ ಸಂದರ್ಭದಲ್ಲಿ ಹಾಜರಿದ್ದು, ಅಭಿಯಾನದಲ್ಲಿ ಪ್ರತಿ ವಿದ್ಯಾರ್ಥಿಗಳು ತಮ್ಮ ದೇಹ ಪ್ರಕೃತಿ ಬಗ್ಗೆ ಅರಿತುಕೊಂಡು ತಮ್ಮ ಸರ್ಟಿಫಿಕೇಟ್ ಪಡ್ಕೊಂಡ್ರು. Pavadappa Chavadki, NKST4 news bureau, Koppal.